ಮುಡಿಯನೂರು ಮುಡ್ ಮುಡಿಯನೂರು ಹ್ಞೂ ಆಲ್ ರೈಟ್. ಮುಳಬಾಗಿಲು ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಮುಡಿಯನೂರು ಅನ್ನೋ ಒಂದು ಆ, ಹಳ್ಳಿಯಲ್ಲಿ ನಿನ್ನೆ ಆ, ಒಂದು ಕೊಲೆ ಮತ್ತು ಆತ್ಮಹತ್ಯೆ ಎರಡೂ ನಡೆದಿದೆ. ಇದರಲ್ಲಿ ಆ, ಲೋಕೇಶ್ ಅನ್ನೋ ಒಬ್ಬ ವ್ಯಕ್ತಿ ಆ, ತನ್ನ ಮಗಳಾದ ಆ, ನಿಹಾರಿಕಾ ಅನ್ನೋಳನ್ನ ಒಂದು ಕೊಂದು ನಂತರ ಅವನೇ ನೇಣು ಹಾಕ್ಕೊಂಡು ಆ, ಪ್ರಾಣ ಬಿಟ್ಟಿರ್ತಾನೆ. ಆ, ಇಲ್ಲಿ ಆ, ನಿಹಾರಿಕಾ ವಯಸ್ಸು ಬಂದು ನಾಲ್ಕು ವರ್ಷ, ಈ ಲೋಕೇಶ್ ವಯಸ್ಸು ಬಂದು ಸುಮಾರು ಮೂವತ್ತು ವರ್ಷ ಆಗಿರುತ್ತೆ. ಅವರ ಇದಕ್ಕೆ ಕಾರಣ ಏನು, ಮಗುವನ್ನು ಕೊಂದು ಮತ್ತು ಅವನು ಆತ್ಮಹತ್ಯೆ ಮಾಡ್ಕೊಳೋದಕ್ಕೆ ಕಾರಣ ಅವನ ಹೆಂಡತಿಯಾದ ಆ, ನವ್ಯಶ್ರೀ ಮತ್ತು ಅಂತ ಯಾರು ಇರ್ತಾರೆ ಅವರು ಈ ಇನ್ನೊಬ್ಬ ಮತ್ತೊಬ್ಬ ವ್ಯಕ್ತಿ ಮುರಳಿ ಅನ್ನೋನ್ ಜೊತೆ ಆ, ಅವನು ಓಡೋಗಿರ್ತಾರೆ. ಈ ಒಂದು ವಿಷಯವನ್ನು ಅವನು ಒಂದು ಸಹಿಸ್ಕೊಳ್ಳ ಸೊಯ್ ಸಹಿಸ್ಕೊಳ್ಳಾರ್ದೆ ಅವನು ಈ ಒಂದು ಕೃತ್ಯವನ್ನು ಮಾಡಿರ್ತಾನೆ. ಆ, ಈ ದುರ್ಘಟನೆ ಆದ ಹಿಂದಿನ ದಿನ ಅವಳ ಅವನ ಮಿಸಸ್ ಮಿಸ್ಸಿಂಗ್ ಆಗಿರ್ತಾರೆ. ಆ ಮೊದಲಿಗೆ ನಮಗೆ ಒಂದು ಮಿಸ್ಸಿಂಗ್ ಕಂಪ್ಲೇಂಟನ್ನು ನಾವು ಮಾಡ್ಕೊತೀವಿ. ನಂತರ ನಾವು ನಮ್ಮ ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ. ಅದರ ಜೊತೆಗೇ ಇವನು ಅವತ್ತು ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಅಲ್ಲಿ ಅವರ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲ ಮಾತಾಡ್ತಾನೆ. ಆದರೆ ರಾತ್ರಿ ಹತ್ತು ಗಂಟೆಗೆ ಅಲ್ಲಿಂದ ಮನೆ ಬಿಡ್ತಾನೆ. ಆ, ತನ್ನ ಮಗಳನ್ನ ಕರ್ಕೊಂಡು ಏನೋ ತಿನ್ನಿಸ್ಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಆ, ಅಲ್ಲಿಂದ ಮನೆ ಬಿಟ್ಟವನು ಮತ್ತೆ ವಾಪಸ್ ಬಂದಿರಲಿಲ್ಲ. ಆಮೇಲೆ ಬೆಳಗ್ಗೆ ನಮಗೆ ಮಾಹಿತಿ ಬರುತ್ತೆ, ಅವನು ಸ್ಕೂಲ್ ಮುಂದೆ ಒಂದು ಕಾರಲ್ಲಿ ಮಗುವಿನ ಬಾಡಿ ಸಿಗುತ್ತೆ. ಆಮೇಲೆ ಹಾಗೆಯೇ ಅವನು ಅಲ್ಲಿ ಮರದ ಹತ್ರ ನೇಣಿಗೆ ಶರಣಾಗಿರ್ತಾನೆ. ಸೊ ಈ ವಿಚಾರವಾಗಿ ನಾವು ಒಂದು ಮರ್ಡರ್ ಕೇಸನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ. ಅವನು ಅವನ ಮಗಳನ್ನು ಕೊಂದಿರೋದು ಅದು ಒಂದು ಮರ್ಡರ್ ಕೇಸನ್ನು ಮಾಡಿಕೊಂಡು ನಂತರ ಆ, ನಾವು ಒಂದು ಅಬೆಟ್ಮೆಂಟು ಸೂಸೈಡ್ ಕೇಸನ್ನು ಕೂಡ ಮಾಟ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಈ ಯಾರು ಇಬ್ಬರು ಮುರಳಿ ಮತ್ತು ನವ್ಯಶ್ರೀ ಅಂತ ಅವರಿಬ್ಬರಿದ್ದಾರೆ, ಅವರಿಬ್ಬರನ್ನ ನಾವು ಅರೆಸ್ಟ್ ಮಾಡಿದ್ದೀವಿ. ಅವ್ರನ್ನ ನಾವು ಅತಿ ಶೀಘ್ರದಲ್ಲೇ ಜುಡಿಷಿಯಲ್ ಕಸ್ಟಡಿಗೂ ಕಳಿಸ್ಕೊಡ್ತಾ ಇದ್ದೀವಿ.
ಅಂದ್ರೆ ಸರ್, ಮನನೊಂದು ಈ ಥರ.
ಅವ್ನ ಮನನೊಂದೇ. ಅವನಿಗೆ ಏನಾಗಿದೆ, ಒಂದು ಆಲ್ಮೋಸ್ಟ್ ಎರಡು ತಿಂಗಳಿಂದ ಇದೊಂದು ನಡೀತಾ ಇದೆ ಮನೆಯಲ್ಲಿ. ಅವಳು ನಾನು ನಿನ್ನ ಬಿಟ್ಟು ಹೋಗ್ತೀನಿ, ಅವಳು ಒಂದು ಲೆಟ್ರ್ ಕೂಡ ಬರೆದ್ಬಿಟ್ಟು ಬಿಟ್ಟು ಹೋಗಿ ಹೋಗಿದ್ದಾಳೆ, ನಾನೆಲ್ಲ ಹುಡ್ಕಕ್ಕೆ ಹೋಗ್ಬೇಡ, ನಿನ್ನ ಪಾಲಿಗೆ ನಾನು ತೀರ್ಕೊಂಡಿದ್ದೀನಿ, ಮಗಳನ್ನು ನಾನು ನನಗೆ ಕೊಟ್ಬಿಡು, ನಾನು ನೋಡ್ಕೊತೀನಿ, ನೀನು ನೀನು ಬೇರೆ ಯಾರನ್ನಾರು ನೋಡ್ಕೊ ಅಂತ ಈ ಥರ ಹೇಳಿ ಮನೆ ಬಿಟ್ಟು ಹೋಗಿರ್ತಾಳೆ. ಇವನು ಅದಕ್ಕೆ ಒಂದು ಸ್ವಲ್ಪ ಮನನೊಂದು ಈ ಒಂದು ಡಿಸಿಷನನ್ನು ಅವನು ತೊಗೊತಾನೆ.
ಅಂದರೆ ವಿಚಾರ.
ಮನೆಯಲ್ಲಿ ಗಲಾಟೆ ಆಗಿತ್ತು
ಈ ಗಲಾಟೆ ಅಂತ ಅಲ್ಲ, ಬಟ್ ಅವರಲ್ಲಿ ಇದ್ರ ಬಗ್ಗೆ ಚರ್ಚೆ ಅಂತೂ ಆಗಿದೆ. ಅವಳು ಮನೆ ಬಿಟ್ಟು ಹೋಗಿದ್ದಾಳೆ. ಅವಳು ಅವ್ರ ದೊಡ್ಡಮ್ಮನ ಮನೆಯಲ್ಲಿ, ತವ್ರ ಮನೆಯಲ್ಲಿ ಎರಡು ಕಡೆ ಇದ್ದು ಈ ಊರ ಜೊತೆ ಇರಲಿಲ್ಲ. ಆಲ್ಮೋಸ್ಟ್ ಒನ್ ಟೂ ಮಂತ್ಸ್ ಆಗಿತ್ತು ಅನ್ನೋದು. ಆದರೂ ಅವರು ನಿನ್ನೆ ಮೊನ್ನೆ ಒಂದು ಆಲ್ಮೋಸ್ಟ್ ಒನ್ ಟೂ ವೀಕ್ಸಲ್ಲಿ ವಾಪಸ್ ಬಂದಿದ್ರು ಅವರು. ಅಲ್ಲೂ ಡಿಸ್ಕಷನ್ಸ್ ಆಗ್ತಾ ಇತ್ತಂತೆ ಇದ್ರ ಬಗ್ಗೆ. ಈ ವಿಚಾರವಾಗಲೇ ಅವನು ಪದೇ ಪದೇ ಅವಳಿಗೆ ರಿಕ್ವೆಸ್ಟ್ ಮಾಡಿ, ನಿನ್ನನ್ನು ಚೆನ್ನಾಗಿ ನೋಡ್ಕೊತೀನಿ, ನೀನು ನನ್ನ ಜೊತೆನೇ ಇರು ಅಂತ ಹೇಳಿದ್ರು ಕೂಡ ಅವಳು ಒಪ್ತಾ ಇರಲಿಲ್ವಂತೆ ಅದನ್ನ. ಆದರೆ ಕೊನೆಗೆ ಈ ಒಂದು ಮನೆ ಬಿಟ್ಟು ಹೋದಾಗ ಅವನು ಮನ ನೊಂದು ಈ ಕೆಲಸವನ್ನು ಮಾಡ್ಕೊಂಡಿದ್ದಾನೆ.
ಸರ್. ಇವನು ಮುರಳಿ ಮೂಲ ಕೆ ಜಿ ಎಫ್
ಅವನು ಮೂಲ ಕೆ ಜಿ ಎಫ್ ಆಗಿದ್ರು ಅವನು ಇದ್ದಿದ್ದು ಅಲ್ಲೇ ಮುಡಿಯೋನರಲ್ಲೇ, ಅಲ್ಲಿ ಕೋಳಿ ಫಾರ್ಮಲ್ಲಿ ಕೆಲಸ ಮಾಡ್ತಾಯಿದ್ದ ಅವನು.
ಕೋಳಿ ಫಾರ್ಮ್. ಇವರು ಕೋಳಿ ಫಾರಂ ಕೆಲಸಕ್ಕೆ ಹೋಗ್ತಾರೆ.
ಇಬ್ಬರು ಇವನು ಕೋಳಿ ಕೋಳಿ ಫಾರ್ಮಲ್ಲಿ ಕೆಲಸ ಮಾಡ್ತಾನೆ ಅವನು.
ಸರ್, ಮತ್ತೆ ಸಾಯಕ್ಕೆ ಮೊದಲೇ ಮಗಳಿಗೆ ಏನೇನು ಬೇಕೋ ತಿನ್ನಿಸಿ.
ಎಸ್, ಅವ್ರಿಗೆ ಎಲ್ಲ ಅವನಿಗೆ ಬೇಕ್ರಿಗೆ ಕರ್ಕೊಂಡು ಹೋಗಿ ಅಲ್ಲಿ ಅವಳಿಗೆ ಏನೇನು ಬೇಕೋ ಎಲ್ಲ ತಿನ್ನಿಸ್ಬಿಟ್ಟು ನಂತರ ಮಗಳನ್ನು ಅವನು ಸಾಯಿಸಿದ್ದಾನೆ. ಹಾಗೆ ಅದಾದ ನಂತರ ಅವನು ಹೋಗಿ ಒಂದು ನೇಣಿಗೆ ಶರಣಾಗಿದ್ದಾನೆ.
ಸರ್, ಲೋಕೇಶ್ ಕೋಳಿ ಫಾರಂ ಕೆಲಸ ಮಾಡ್ತಿದ್ದ, ಕಾರ್ ಡ್ರೈವರ್ ಸರ್?
ಯಾರು? ಲೋಕೇಶ್ ಕೋಳಿ ಫಾರ್ಮಲ್ಲಿ ಕೆಲಸ ಮಾಡ್ತಾ ಇದ್ದ ಅವನು. ಅವನು ಅವನು ಕೋಳಿ ಫಾರ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಸೊ
ಅವನು ಕಾರ್ ಡ್ರೈವರು ಅಂತ ಅಂದರು ಸರ್.
ಇಲ್ಲ ಇಲ್ಲ ಅವನು ಕೋಳಿ ಫಾರ್ಮಲ್ಲಿ ಕೆಲಸ ಮಾಡ್ತಾ ಇದ್ದದ್ದು ಅದಕ್ಕೆ. ಸೊ
ಡೆತ್ ನೋಟ್ ಏನೋ ಬರೆದಿಟ್ಟಿದೆ ಸರ್?
ಅವನೇನು ಬರೆದಿಟ್ಟಿಲ್ಲ. ಅವಳು ಬಿಟ್ಟು ಹೋಗ್ಬೇಕಾದ್ರೆ ಒಂದು ನೋ ಡೆತ್ ನೋಟನ್ನು ಬರೆದಿ ಡೆತ್ ನೋಟಲ್ಲ, ಅವಳು ಬಿಟ್ಟು ಹೋಗ್ಬೇಕಾದ್ರೆ ಒಂದು ನೋಟನ್ನು ಬರೆದಿಟ್ಟಿದ್ದಾಳೆ ಅಷ್ಟೇ.
ಈ ಇನ್ಸ್ಟಾಗ್ರಾಮ್ ವ್ಯಾಮೋಹದಿಂದ ಅವ್ರ ರಿಲೇಷನ್ಶಿಪ್ ಬಿಲ್ಡ್ ಆಯಿತು.
ಅಲ್ಲ, ಅವರು ಪರಿಚಯ ಆಗಿದ್ದು ಸೋಷಿಯಲ್ ಮೀಡಿಯಾ ಮುಖಾಂತರನೇ ಅಂತಲೇ ಹೇಳ್ತಾ ಇದ್ದಾರೆ. ಅದನ್ನು ನಾವು ನಮ್ಮ ತನಿಖೆಯಲ್ಲಿ ಇನ್ನೂ ನೋಡಬೇಕಾಗಿದೆ ಅದ್ರ ಬಗ್ಗೆ.
ಸರ್, ಇವ್ರಿಗೆ ಇದ್ದಿದ್ದು ಒಬ್ಬೇ ಮಗಳ ಇಲ್ಲಾಂದ್ರೆ ಬೇರೆ?
ಒಬ್ಬರೇ ಮಗಳು, ಒಬ್ಬಳೇ ಮಗಳು ಇದ್ದಿದ್ದು. ಮದುವೆ ಆಗಿ ಅವನಿಗೆ ಸುಮಾರು ಒಂದು ನಾಲ್ಕು ವರ್ಷ ಅಷ್ಟೇ ಆಗಿತ್ತು. ಮಗಳು ಕೂಡ ಆಲ್ಮೋಸ್ಟ್ ಒಂದು three and half four years ಅಷ್ಟೇ ಇದ್ದಿದ್ದು.
ಮಾವನ ಮಗ ಸರ್.
ಮಾವನ ಮಗಳೇ. ಹೌದು, ವೆರಿ ಸ್ಯಾಡ್,
ಮಾವನ ಮಗಳು ಕೈ ಕೊಡ್ತಾರೆ.
ತುಂಬ ಬೇಜಾರಾಯಿತು ಕಣಪ್ಪ. ಪಾಪ ಮಗು, ಆ ಮಗು ಏನು ತಪ್ಪು ಮಾಡಿತ್ತು ಅದಕ್ಕೆ.
ಅವ್ರು ಅಲ್ಲಾದ್ರೂ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ರೆ ದೊಡ್ಡವ್ರ ಹತ್ರ.
ಅದ್ರ ಬಗ್ಗೆ I don't think so. ಇಲ್ಲ, ಯಾರೂ ಇಲ್ಲ ಅನ್ಸುತ್ತೆ ಅವನು ಮುರಳಿ. ಅವನು ಅವನು ಇನ್ನೂ ಯಂಗ್, ಇವ್ರಕಿನ್ನ ಯಂಗ್ ಅವನು, ಲೋಕೇಶ್ಕಿನ್ನ ಯಂಗ್ ಅವನು. ಅದಕ್ಕೆ.
ಸರ್, ಮತ್ತೆ ಮೊನ್ನೆ ರಾಯಿ.